ಅವಾಂತರ ಇವೆಲ್ಲ. ಎತ್ತಿನಹೊಳೆಯ ಅವಾಂತರ, ಇಡೀ ತೋಟನೇ ಹೋಗಿದೆ ಇಲ್ಲಿ. ಕುಂಬಳಿ ಗ್ರಾಮದ ಆರ್ಲೆ ಎಸ್ಟೇಟ್ ಪಕ್ಕದಲ್ಲಿ. ಕುಂಬಳಿ ಗ್ರಾಮದ ಆರ್ಲೆ ಎಸ್ಟೇಟ್ ಪಕ್ಕದಲ್ಲಿ ಎತ್ತಿನಹೊಳೆ ಅವಾಂತರದಿಂದ ರೋಡೇ ಹೋಗಿದೆ, ರೋಡ್ ಬಂದಾಗಿದೆ.
ಹಿಂದೆ ಹಿಂದೆ ಬರ.
ಅವಾಂತರ ಇವೆಲ್ಲ. ಎತ್ತಿನಹೊಳೆಯ ಅವಾಂತರ, ಇಡೀ ತೋಟನೇ ಹೋಗಿದೆ ಇಲ್ಲಿ. ಕುಂಬಳಿ ಗ್ರಾಮದ ಆರ್ಲೆ ಎಸ್ಟೇಟ್ ಪಕ್ಕದಲ್ಲಿ. ಕುಂಬಳಿ ಗ್ರಾಮದ ಆರ್ಲೆ ಎಸ್ಟೇಟ್ ಪಕ್ಕದಲ್ಲಿ ಎತ್ತಿನಹೊಳೆ ಅವಾಂತರದಿಂದ ರೋಡೇ ಹೋಗಿದೆ, ರೋಡ್ ಬಂದಾಗಿದೆ.
ಹಿಂದೆ ಹಿಂದೆ ಬರ.